ಹಿರಿಯರಾಗಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಸಚಿವರಾಗಿ ನಾಡಿಗೆ ಉತ್ತಮವಾದಂಥ ಸೇವೆ ಸಲ್ಲಿಸಿರ್ತಕ್ಕಂಥ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರು ನಮ್ಮ ತಂದೆಯವರ ಸಮಕಾಲೀನರು. ನಾನು ಚುನಾವಣೆಗೆ ನಾಮಪತ್ರ ಸಲ್ಲಿಸ್ತಕ್ಕಂಥ ಮುಂಚೆಯೇ ಅವರಿಂದ ಆಶೀರ್ವಾದ ಪಡೀಬೇಕು ಅಂತ ಹೇಳಿ ನನ್ನ ಉದ್ದೇಶ ಇದ್ದರೂ ಸ್ವಲ್ಪ ಸಮಯದ ಅಭಾವದಲ್ಲಿ ನಾನು ಭೇಟಿ ಮಾಡಲಿಕ್ಕಾಗಿರಲಿಲ್ಲ. ಇವತ್ತು ಸಮಯ ನಿಗದಿ ಮಾಡಿ ನಾನು, ಅಶೋಕ್ ಅವರು, ಅಶ್ವಥ್ ನಾರಾಯಣ್ ಅವರು, ಪುಟ್ಟರಾಜ್ ಅವರು, ನಾವೆಲ್ಲ ಇವತ್ತು ಅವರ ಒಂದು ಆಶೀರ್ವಾದ ಪಡೆಯತಕ್ಕಂಥದ್ದಕ್ಕೆ ಏನು ಬಂದಿದ್ದೇವೆ. ಬಹುಶಃ ನನಗೆ ಹಿಂದೆ ಪ್ರಥಮವಾಗಿ ನಾನು ರಾಜಕೀಯ ಪ್ರವೇಶ ಮಾಡಿದಾಗ ಅವರೇ ಇವತ್ತು ನನಗೊಂದು ಅವತ್ತು ಆಶೀರ್ವಾದ ಮಾಡಿದಂಥ ದಿನವನ್ನು ನೆನ್ಕೊಂಡಿದ್ದಕ್ಕಂಥದ್ದು ವಿಶೇಷ. ಪ್ರಥಮವಾಗಿ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದಾಗ ಲೋಕಸಭೆಗೆ, ಆ ಸಂದರ್ಭದಲ್ಲಿ ನನಗೆ ಆಶೀರ್ವಾದ ಮಾಡಿದಂಥ ಅವತ್ತಿನ ಸನ್ನಿವೇಶವನ್ನು ಅವರು ಇವತ್ತೇ ನೆನಪಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರು ನಮಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಾಡಿನ ಒಂದು ವಿಷಯದಲ್ಲಿ ಉತ್ತಮವಾದಂಥ ರೀತಿಯಲ್ಲಿ ನಾಡಿನ ಅಭಿವೃದ್ಧಿಗೆ ಒಂದು ಸಮಯವನ್ನು ಮೀಸಲಿಡತಕ್ಕಂಥ ಒಂದು ಹಿತವಚನವನ್ನು
ಈಗ ಬಂತು ಬಂತಲ್ಲ.
ಮಂಡ್ಯ ರಾಜಕಾರಣ.
ಮಂಡ್ಯ ರಾಜಕಾರಣದ ಬಗ್ಗೆ ಅವರು ಒಂದು ಬಾರಿ ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ, ಅವರ ಒಂದು ಆಶೀರ್ವಾದ, ಅಲ್ಲಿ ಅವರ ಅಭಿಮಾನಿಗಳು ಏನಿದ್ದಾರೆ, ಅವರ ಅಭಿಮಾನಿಗಳು ಸಹ ಇವತ್ತು ನಾನು ಅವರ ಆಶೀರ್ವಾದ ಪಡೆದಿರ್ತಕ್ಕಂಥದ್ದು ನಮ್ಮ ತಂದೆಯವರ ಕಾಲದ ಸಮಕಾಲೀನರು ಅಂತಕ್ಕಂಥ ನಿಮಗೆ ಗೊತ್ತಿದೆ. ನಮ್ಮ ತಂದೆಗಿಂತಲೂ ಅವ್ರು ಇನ್ನೂ ಬಹುಶಃ 6 ತಿಂಗಳು 1 ವರ್ಷ ದೊಡ್ಡವರಿದ್ದಾರೆ, ಹಿರಿಯರಿದ್ದಾರೆ. ಅವರ ಆಶೀರ್ವಾದ ನಮಗೆ ಮುಖ್ಯ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಆಶೀರ್ವಾದ ಪಡೆದಿದ್ದಾರೆ. Thank you.
CM ಕಾರ್ಯಕ್ರಮದಲ್ಲಿ ಬೆಂಗಳೂರಲ್ಲಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಗನ್ ಇರುವಂತ ವ್ಯಕ್ತಿ ಹೋಗಿ ಅವರಿಗೆ ಹಾರನ್ನು ಸನ್ಮಾನ ಮಾಡಿರುವಂತ ಕೆಲವೊಂದು ಕಡೆ ವೈಫಲ್ಯ ಹೆಚ್ಚಾಗಿದೆ ಅಂತ.
ಅದು ಸೆಕ್ಯೂರಿಟಿ ಅವರ ವೈಫಲ್ಯ ಅಷ್ಟೇ. ಅವ್ರ ಈಗ ಇಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾರು ಯಾರನ್ನು ತಪಾಸಣೆ ಮಾಡಲ್ಲ. ಅದು ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮಗಳಲ್ಲಿ ಭದ್ರತಾ ವೈಫಲ್ಯಗಳಾಗಬಾರ್ದು. ಅದಕ್ಕೆ ಮುಂಜಾಗ್ರತೆ ಕ್ರಮ ತಗೊಳ್ಳೋದು ಸೂಕ್ತ ಆಗುತ್ತೆ.
ಸರ್, ಅನುದಾನ ತಾರತಮ್ಯದಲ್ಲಿ ಕೇಂದ್ರ ಸರ್ಕಾರಕ್ಕೆ 2 ವಾರ ನೋಟಿಸ್ ಕೊಟ್ಟಿದ್ದಾರೆ ಸರ್.
ನೋಡೋಣ, ಸುಪ್ರೀಂ ಕೋರ್ಟ್ನಲ್ಲಿ ಏನಿವತ್ತು 2 ವಾರ ಅದನ್ನು ಕೇಂದ್ರ ಸರ್ಕಾರ ಇವತ್ತು ರಾಜ್ಯ ಸರ್ಕಾರದ ಒಂದು ಕೇಂದ್ರ ಸರ್ಕಾರವನ್ನು ಹೈಕೋರ್ಟ್ ಮುಂದೆ ಏನು ಅರ್ಜಿ ಹಾಕಿದ್ರು, ಅದಕ್ಕೆ ಅರ್ಜಿಯಲ್ಲಿ ತೆಗೆದಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಬಹುಶಃ 8 ದಿವಸ 2 ವಾರದ ಸಮಯ ತೆಗೆದುಕೊಂಡಿದ್ದಾರೆ ಸಾಲಿಸಿಟರ್ ಜನರಲ್. ಅದು ಏನೇನು ವಿಷಯಗಳು ಪ್ರಸ್ತಾಪ ಆಗುತ್ತೆ ನೋಡೋಣ.
ಮಂಡ್ಯಕ್ಕೆ ಯಾವಾಗಿಂದ ಪ್ರಚಾರಕ್ಕೆ ಹೋಗ್ತೀರಿ?
ಪಾಪ ಯಾರೋ ಕಾಂಗ್ರೆಸ್ ನಾಯಕರುಗಳು ಕುಮಾರಸ್ವಾಮಿ ಎಲ್ಲೋ ಕಾಣೆಯಾಗಿದ್ದಾರೆ ಅಂತ ಬೇರೆ ಏನೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೊಡ್ಕೊಂಡಿದ್ದಾರೆ, ನೋಡಿದ್ದಾರೆ. ನಾನು ಎಲ್ಲೂ ಕಾಣೆ ಆಗೋದಿಲ್ಲ, ಇಲ್ಲೇ ಇರ್ತೀನಿ. ಪಾಪ ಅವ್ರಿಗೆ ಯಾರಿಗೂ ಆತಂಕ ಬೇಡ ಕಾಂಗ್ರೆಸ್ನ ನಾಯಕರುಗಳಿಗೆ. ಪಾಪ ಕೆಲವು ಪ್ರಶ್ನೆಗಳನ್ನ ಕೇಳ್ಕೊಂಡಿದ್ದಾರೆ, ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಸಾಮರ್ಥ್ಯತೆ ಇದೆ. ಆ ಚಿಲ್ಲರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಘನತೆಗೆ ತಕ್ಕನಾದಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ಕೊಂಡಿದ್ದಾರೆ. ಈ ರೀತಿಯ ಒಂದು ಜನಗಳಲ್ಲಿ ನನ್ನ ಬಗ್ಗೆ ಅಪ್ರಚಾರ ಮಾಡಿ ಏನು ಯಶಸ್ಸು ಕಾಣ್ತೀವಿ ಚುನಾವಣೆಯಲ್ಲಿ ಅಂತ ತಿಳ್ಕೊಂಡಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಆ ಚಿಲ್ಲರೆತನ ಬಿಟ್ಟು ನೇರವಾಗಿ ಚುನಾವಣೆ ನಡೆಸಿ ಅಂತಕ್ಕಂಥ ಹೇಳಕ್ ಬಯಸ್ತೀನಿ.
ಸರ್, ಎಸ್.ಎಂ. ಕೃಷ್ಣ ಅವರು ತಮಗೆ ಬೆಂಬಲ ವ್ಯಕ್ತಪಡಿಸಿದ್ರ ಸರ್ ಚುನಾವಣೆ ಸಂದರ್ಭದಲ್ಲಿ?
ಅವರು BJP ನಾಯಕರು,
ಸಕ್ರಿಯ ರಾಜಕಾರಣದಲ್ಲಿ.
ಅದರಿಂದ ಅವರ ಹಿರಿಯರಿದ್ದಾರೆ, ಅವರ ಆಶೀರ್ವಾದ ಪಡೆದಿದ್ದಾರೆ.
Thank you sir.